ಈ ಒಂದು ಹೋರಾಟ ನಾನು ಈಗಾಗಲೇ ಹೆಸರಿಟ್ಟಿದ್ದೇನೆ, ಅದು ಯತ್ನಾಳ ಯತ್ನಾಳ ಬಚಾವೋ ಹೋರಾಟ ಆಗಿದೆ. ಅಂದರೆ ನನ್ನ ಹಿಂದೆ ಸಮಾಜ ಇದೆ ಅನ್ನೋದನ್ನು ತೋರಿಸ್ಕೊಡೋಕ್ಕಾಗಿ ಪೂಜ್ಯರನ್ನು ಉಪಯೋಗ ಮಾಡಿಕೊಂಡು ಇವರು ಮಾಡ್ತಿರುವಂಥ ಹುನ್ನಾರ. ಇವತ್ತು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಪಡೆಯದೆ ಇವತ್ತು ಸರ್ಕಾರ ಮೀಸಲಾತಿಯನ್ನು ಘೋಷಣೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಹಿಂದೆ ಸರ್ಕಾರ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಮಾಡಿದ ತಪ್ಪದೇ ಮಧ್ಯಂತರ ವರದಿಯನ್ನು ಪಡೆದು ಮೀಸಲಾತಿಯನ್ನು ಘೋಷಣೆ ಮಾಡಿದರು. ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಡೆಯಾಜ್ಞೆ ಆಯಿತು. ನೋಡಿ, ನಾನು ಹೇಳ್ತಿದ್ದೀನಲ್ಲ, ಈ ಯತ್ನಾಳ್ ಅವರ ಅಸ್ತಿತ್ವದ ಪ್ರಶ್ನೆ ಇದೆ ಇದು. ಅವರ ರಾಜಕೀಯದಲ್ಲಿ ಅವರ ಪಕ್ಷದಲ್ಲೇ ಇವತ್ತು ಗೊಂದಲ ಉಂಟಾಗಿದ್ದು ಇವತ್ತು ಜನಜಾಗರ. ನೋಡಿ, ಈ ಒಂದು ಹೋರಾಟ ನಾವು ಯಾರೂ ಕೂಡ ಬೆಂಬಲಿಸ್ತಾ ಇಲ್ಲ. ಇದು ಒಂದು ಪಕ್ಷಕ್ಕೆ ಸೀಮಿತವಾಗಿ, ಒಂದು ವ್ಯಕ್ತಿಯ ಸೀಮಿತವಾಗಿ ಹೋರಾಟ ನಡೀತಾ ಇದೆ. ಯಾಕಂದರೆ ಕಳೆದ ಹೋರಾಟ ಏನಾಗಿತ್ತು, ಪೂಜ್ಯರು ನಾವು ಎಲ್ಲ ಪಕ್ಷದ ನಾಯಕರು ಸೇರಿಕೊಂಡು ಒಂದು ಹೋರಾಟವನ್ನು ಮಾಡಿದ್ವಿ. ಇವತ್ತು ನಾಳೆ ಕರೆದಿರುವಂಥ ಹೋರಾಟ ನಮಗೆ ಯಾರಿಗೂ ಕೂಡ ಕರೆದಿಲ್ಲ, ವಿಚಾರಗಳನ್ನು ಮಾಡಿಲ್ಲ, ಪೂಜ್ಯರಾಗಲಿ ಯಾವ ನಾಯಕರು ಕೂಡ ನಮಗೆ ಚರ್ಚೆ ಮಾಡಿಲ್ಲ. ಇದು ಒಂದು ದಿಢೀರ್ ಅಂತೇಳಿ ಈ ಒಂದು ಹೋರಾಟ ನಾನು ಈಗಾಗಲೇ ಹೆಸರಿಟ್ಟಿದ್ದೇನೆ, ಅದು ಯತ್ನಾಳ ಯತ್ನಾಳ ಬಚಾವೋ ಹೋರಾಟ ಆಗಿದೆ. ಯಾಕಂದರೆ ಅವರ ರಾಜಕೀಯ ಅಸ್ತಿತ್ವ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಅವರ ಪಕ್ಷದಲ್ಲಿ ಇವತ್ತು ಅವರ ನಾಯಕರೇ ಇವತ್ತು ಅವರ ಹೈಕಮಾಂಡ್ ನೋಟಿಸನ್ನು ಕೊಡುವ ಕೆಲಸ ಮಾಡಿದೆ. ಆ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಎಲ್ಲೋ ನಮ್ಮ ಹಿಂದೆ ಸಮಾಜ ಇದೆ ಅನ್ನೋ ಒಂದು ಪ್ರದರ್ಶನ ಮಾಡಿ ಇವತ್ತು ಈ ಹೋರಾಟವನ್ನು ಮಾಡಿ ಎಲ್ಲೋ ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಹೊರಟಿದ್ದಾರೆ ವಿನಃ ಇದು ನಿಜವಾದ ಮೀಸಲಾತಿ ಹೋರಾಟ ಅಲ್ಲ ಅನ್ನೋ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಸ್ವಾಮೀಜಿಯವರು ಒಬ್ಬ ಧರ್ಮಗುರುಗಳು ಅನ್ನೋರು ಎಲ್ಲರಿಗೂ ಸಮಾನತೆಯನ್ನು ಕೋರಬೇಕು. ಅದು ನಾವು ಅಣ್ಣ ಬಸವಣ್ಣನವರ ನಾಡಿನಲ್ಲಿ ಮಾಡಿರುವಂಥ ಒಂದು ಪೀಠ, ಅದು ಕೂಡಲ ಸಂಗಮ ಪೀಠ. ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಎಲ್ಲರಿಗೂ ಸಮಾನತೆಯನ್ನು ಕೊಡುವಂಥವ್ರು ಆಗಬೇಕು. ಒಂದು ಪಕ್ಕ ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣಿಗೆ ಸುಣ್ಣವನ್ನು ಹಾಕುವಂಥ ಕೆಲಸ ಮಾಡಬಾರ್ದು. ಯತ್ನಾಳ್ ಅವ್ರಿಗೆ ಮಾತನ್ನು ಕೇಳಿ ಕೇವಲ ಯಾಕೆ ಹೋರಾಟ ಪ್ರಾರಂಭ ಮಾಡಬೇಕಾಗಿತ್ತು ಇವರು? ನಮ್ಮನ್ನು ಯಾಕೆ ವಿಚಾರಿಸಲಿಲ್ಲ? ನಮ್ಮನ್ನೆಲ್ಲ ಯಾಕೆ ಕರೀಲಿಲ್ಲ? ನಾನು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷನು. ನಾನು ಆ ಪೀಠಕ್ಕೆ, ಆಗ ಆ ಒಂದು ಸಂಘಕ್ಕೆ ನಾನು ಅಧ್ಯಕ್ಷನಾದಂಥವನು. ನನ್ನ ಗಮನಕ್ಕಿಲ್ಲಾರ್ದೇ ಇವರು ಹೋರಾಟ ಮಾಡ್ತಾರಂದರೆ ಇದು ಹೇಗೆ ನಮ್ಮ ಪಕ್ಷಾತೀತವಾದ ಹೋರಾಟ ಆಗುತ್ತೆ? ಇದು ಮೀಸಲಾತಿ ಹೋರಾಟ ಆಗುತ್ತೆ? ಇದು ಕೇವಲ ಯತ್ನಾಳ್ ಬಚಾವ್ ಆಂದೋಲನ ಹೋರಾಟ ಆಗಿದೆ. ನೋಡಿ, ಕುಲಕರ್ಣಿಯವರು ಸಂಬಂಧನೇ ಇರಲಿಲ್ಲ ಪಾಪ, ಅವ್ರಿಗೆ ಜೈಲಿನಲ್ಲಿದ್ದರು ಪಾಪ ಕುಲಕರ್ಣಿಯವರು. ಕುಲಕರ್ಣಿಯವರು ಬಚಾವ್ ಅನ್ನೋದಕ್ಕೆ ಏನು ಏನು ಪರಿಸ್ಥಿತಿ ಇದೆ ಇವತ್ತು? ಅವ್ರ ಪರಿಸ್ಥಿತಿ ಇದೆ. ಅವರ ಪಕ್ಷದವರೇ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಶಿಸ್ತು ಕ್ರಮ ತಗೊಳ್ಳೋದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇದು ಎಲ್ಲೋ ಶಕ್ತಿ ಪ್ರದರ್ಶನ, ಅಂದರೆ ನನ್ನ ಹಿಂದೆ ಸಮಾಜ ಇದೆ ಅನ್ನೋದನ್ನು ತೋರಿಸ್ಕೊಡೋಕ್ಕಾಗಿ ಪೂಜ್ಯರನ್ನು ಉಪಯೋಗ ಮಾಡಿಕೊಂಡು ಇವರು ಮಾಡ್ತಿರುವಂಥ ಹುನ್ನಾರ ಇದು ಜನರಿಗೆ ತಿಳಿತಾ ಇಲ್ಲ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಮೂರು ಸಭೆಗಳನ್ನು ಮಾಡಿ ಭಾಳ ಸ್ಪಷ್ಟವಾದ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಕಾನೂನಾತ್ಮಕವಾಗಿ ಇವತ್ತು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಪಡೆಯದೆ ಇವತ್ತು ಸರ್ಕಾರ ಮೀಸಲಾತಿಯನ್ನು ಘೋಷಣೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಹಿಂದೆ ಸರ್ಕಾರ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಮಾಡಿದ ತಪ್ಪದೇ ಮಧ್ಯಂತರ ವರದಿಯನ್ನು ಪಡೆದು ಮೀಸಲಾತಿಯನ್ನು ಘೋಷಣೆ ಮಾಡಿದರು. ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಡೆಯಾಜ್ಞೆ ಆಯಿತು. ಇವತ್ತು ನಮ್ಮ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪೂರ್ಣ ಪ್ರಮಾಣ ವರದಿಯನ್ನು ಹಿಂದುಳಿದ ವರ್ಗ ಕೊಡಬೇಕು. ಆ ವರದಿ ಕೂಡ ಆ ಹಿಂದುಳಿದ ವರ್ಗ ಆಯೋಗ ಅದರಲ್ಲಿ ಶಿಫಾರಸ್ತನ್ನು ಮಾಡಬೇಕು. ಶಿಫಾರಸ್ತನ್ನು ಮಾಡಿದ ನಂತರ ಸರ್ಕಾರದ ಮುಂದೆ ಇರುವಂಥ ಪ್ರಶ್ನೆ ಮೀಸಲಾತಿ ಕೊಡಬೇಕು ಕೊಡಬಾರ್ದು ಅನ್ನೋದು. ಇವತ್ತು ಈ ಹಿಂದುಳಿದ ವರ್ಗದ ಆಯೋಗದ ವರದಿನೇ ಇಲ್ಲಾರ್ದೇನೆ ಮೀಸಲಾತಿಯನ್ನು ಸರ್ಕಾರ ಹೆಂಗೆ ನಿರ್ಧಾರ ಮಾಡ್ತಾರೆ? ಈಗ ಸರ್ಕಾರಕ್ಕೆ ಸುಮ್ಮ ಸುಮ್ಮನೆ ಒತ್ತಡ, ಸರ್ಕಾರಕ್ಕೆ ಮೀಸಲಾತಿ ಕೊಡಿ, ನಾಳೆ ಘೋಷಣೆ ಮಾಡಿ, ನಾಳೆ ಘೋ ನಾಡ್ದೆ ಘೋಷಣೆ ಮಾಡಿ ಅಂದರೆ ಆಗೋದಿಲ್ಲ. ಇದು ಕಾನೂನಾತ್ಮಕವಾಗಿ ಹೋರಾಟ ಅಲ್ಲ, ಇದು ವೈಯಕ್ತಿಕವಾದ ಹೋರಾಟ ಅನ್ನೋ ಮಾತನ್ನು. ರಾಜಕಾರಣದ ರಾಜಕಾರಣದಲ್ಲಿ ಎಲ್ಲರೂ ಇದ್ದೀವಿ, ಆದರೆ ರಾಜಕಾರಣವನ್ನು ನಾವು ಮಾಡ್ತಾ ಇಲ್ಲ, ರಾಜಕಾರಣವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರು ಮಾಡ್ತಾ ಇದ್ದಾರೆ. ಒಂದು ಪಕ್ಷಕ್ಕೆ ಸೀಮಿತವಾಗಿ ನಡೆಯೋದ್ರಿಂದ ಇದು ಹಿನ್ನಡೆ ಆಗ್ತಾ ಇದೆ. ಹಿನ್ನಾಟಕ್ಕೆ ಹಾಕುವಂಥ ಪ್ರಶ್ನೆಯೇ ಇಲ್ಲ. ಈಗಾಗಲೇ ಮೂರು ಬಾರಿ ಮುಖ್ಯಮಂತ್ರಿಗಳ ಥರ ಕರ್ಕೊಂಡು ಹೋದವನೇ ನಾನು. ಮುಖ್ಯಮಂತ್ರಿಗಳ ಭೇಟಿ ಮಾಡಿಸಿ ಚರ್ಚೆ ಮಾಡಿಸಿದ್ದೀನಿ. ಮುಖ್ಯಮಂತ್ರಿಗಳು ಕೂಡ ವಿಸ್ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ವಿಶ್ವಾಸದ ಮಾತುಗಳನ್ನು ಮಾತಾಡಿದ್ದಾರೆ. ಇದನ್ನು ಮುಟ್ಟಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಸ್ವಾಮೀಜಿ ಮಾಡಬೇಕಲ್ಲ. ಸ್ವಾಮೀಜಿ ತಿರ್ಚಿ ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಸ್ಪಂದಿಸಿಲ್ಲ, ಮುಖ್ಯಮಂತ್ರಿಗಳು ಏನೂ ಮಾತು ಕೊಡಲಿಲ್ಲ. ಏನು ಮಾತಂತ ಕೊಡ್ತಾರೆ ಮುಖ್ಯಮಂತ್ರಿಗಳು? ಏನು ಮಾತು ಕೊಡಬೇಕು? ಹಿಂದುಳಿದ ವರ್ಗದ ಯಾವುದೇ ಒಂದು ಮೀಸಲಾತಿಯನ್ನು ಕೊಡೋಕ್ಕಿಂತ ಮುಂಚೆ ಕಾನೂನು ಏನು ಹೇಳುತ್ತೆ? ಹಿಂದುಳಿದ ವರ್ಗದ ಆಯೋಗದ ವರದಿ ಬಹಳ ಮುಖ್ಯ. ವರದಿ ವರದಿಯನ್ನು ಕೊಡದೇನೆ ಇವತ್ತು ಮೀಸಲಾತಿಯನ್ನು ಸರ್ಕಾರ ಕೊಡೋಕ್ಕಾಗೋದಿಲ್ಲ. ಇದು ಯಾವುದೇ ನ್ಯಾಯಾಂಗಕ್ಕೆ ಹೋಗಿರಿ, ಯಾರೇ ನ್ಯಾಯ ವಕೀಲರಿಗೆ ಕೇಳ್ರಿ. ಆದರೆ ಸುಮ್ಮ ಸುಮ್ಮನೆ ತಿರ್ಚಿ ಹೇಳೋದು ಜನರಿಗೆ, ನಾನು ಬೆಂಬಲ ಕೊಡೋದಿಲ್ಲ, ನಾನು ಇದರಲ್ಲಿ ಭಾಗವಹಿಸೋದಿಲ್ಲ. ಸಮುದಾಯದ ಪರಿಸ್ಥಿತಿ ನಾವು ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ನಾವು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಶೀಘ್ರ ತರಿಸಿಕೊಂಡು ಸರ್ಕಾರದ ಮುಂದೆ ಇಡ್ತೀವಿ. ನೋಡಿ, ನಾನು ಹೇಳ್ತಿದ್ದೀನಲ್ಲ, ಈ ಯತ್ನಾಳ್ ಅವರ ಅಸ್ತಿತ್ವದ ಪ್ರಶ್ನೆ ಇದೆ ಇದು. ಅವರ ರಾಜಕೀಯದಲ್ಲಿ ಅವರ ಪಕ್ಷದಲ್ಲೇ ಇವತ್ತು ಗೊಂದಲ ಉಂಟಾಗಿದ್ದು, ಇವತ್ತು ಜನಜಾಗರ ಅವರ ಪಕ್ಷದವರು ಅವ್ರಿಗೆ ನೋಟಿಸ್ ಕೊಟ್ಟರ, ಶಿಸ್ತಿನ ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ. ಮೊನ್ನೆ ತಾನೇ ಡೆಲ್ಲಿಗೆ ಹೋಗಿ ಬಂದರು. ಇವತ್ತು ಅವರ ಉಳಿಯುಳಿನ ಪ್ರಶ್ನೆ ಇದೆ, ಎಲ್ಲಿ ಉಚ್ಚಾಟನೆ ಮಾಡಿಬಿಡ್ತಾರೆ ಅನ್ನೋದು ಭಯಕ್ಕೆ ಈ ಸಮಾಜವನ್ನು ಇಟ್ಕೊಂಡು ಇದು ಹೋರಾಟವನ್ನು ಮಾಡ್ತಾ ಇದೆ, ಅಸ್ತ್ರವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ.